Hello ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ನಲ್ಲಿ ಪದಬಂಧಕ್ಕೆ ತಮಗೆ ಮತ್ತೊಮ್ಮೆ ಸ್ವಾಗತ. ಈ ಒಂದು ಪದಬಂಧವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ನೀವು ಮಾಡಬೇಕಾಗಿರೋದಿಷ್ಟೇ. ಯಾರ್ಯಾರು ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅಂಥವರು ಈಗಲೇ subscribe ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಪದಬಂಧವನ್ನು ಶುರು ಮಾಡೋಣ. ಮೊದಲನೆಯದು, ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಶ್ರೀಗುಪ್ತನ ಮಗ. ಉತ್ತರ ಘಟೋತ್ಕಚ. ಯೂನಿಟ್ ಪದದ ಅರ್ಥ ಇಲ್ಲಿದೆ. ಉತ್ತರ ಘಟಕ. ಎರಡನೆಯದು, ಚಕ್ರವರ್ತಿ ತಿರುಗಿಸುತ್ತಿರುವ ರಾಟೆ. ಉತ್ತರ ಚಕ್ರ. ಮೂರನೆಯದು, ದೇವನಾಂಪ್ರಿಯ ಪ್ರಿಯದರ್ಶಿ ಎಂಬ ಬಿರುದು ಹೊಂದಿದ್ದ ರಾಜ. ಉತ್ತರ ಅಶೋಕ. ಮೂರನೆಯದು, ಅಕ್ಕ ತೋರಿಸಿದ ಪ್ರೀತಿ ಇಲ್ಲಿದೆ. ಉತ್ತರ ಅಕ್ಕರೆ. ನಾಲ್ಕನೆಯದು, ದಕ್ಷಿಣ ಆಫ್ರಿಕಾದ ಒಂದು ಮರುಭೂಮಿ. ಉತ್ತರ ಕಲಹರಿ. ಐದನೆಯದು, ಕಾವೇರಿ ನದಿಯ ಉಪನದಿ. ಉತ್ತರ ಕಪಿಲ. ಆರನೆಯದು, ಮಹಾರಾಷ್ಟ್ರದ ಒಂದು ಜನಪ್ರಿಯ ಜಾನಪದ ನೃತ್ಯ. ಉತ್ತರ ಲಾವಣಿ. ಏಳನೆಯದು, ಉದ್ದನೆಯ ಕಾಲು ಮತ್ತು ಕುತ್ತಿಗೆ ಹೊಂದಿರುವ ಬೆಳ್ಳಕ್ಕಿ. ಉತ್ತರ ಕೊಕ್ಕರೆ. ಏಳನೆಯದು, ಪಾಂಡ್ ವಾಟರ್ ಇಂಗ್ಲಿಷ್ ಪದವನ್ನು ಕನ್ನಡದಲ್ಲಿ ಹೇಳಿ ನೋಡೋಣ. ಉತ್ತರ ಕೊಳದ ನೀರು. ಎಂಟನೆಯದು, ಚಿನ್ನ ಹೊರತೆಗೆಯುವ ಸ್ಥಳ. ಉತ್ತರ ಚಿನ್ನದ ಗಣಿ. ಒಂಬತ್ತನೆಯದು, ಕಾಡಿನಲ್ಲಿ ವಾಸಿಸುವ ಇದನ್ನು ಮಾಂಸಾಹಾರಿ ಬೆಕ್ಕು ಎನ್ನುವರು.
ಉತ್ತರ ಚಿರತೆ. 10ನೆಯದು, ಜೀವನಕ್ಕೆ ದಾರಿ ತೋರಿಸುವ ಬೆಳಕು ಇದು. ಉತ್ತರ ದಾರಿದೀಪ. 11ನೆಯದು, ನೃತ್ಯ ಕಲಾವಿದೆಯನ್ನು ಹೀಗೂ ಕರೆಯುವರು. ಉತ್ತರ ನರ್ತಕಿ. 12ನೆಯದು, ಸರಕು ಸೇವೆಗಳ ಮೇಲೆ ವಿಧಿಸುವ ಸುಂಕ. ಉತ್ತರ ತೆರಿಗೆ. 13ನೆಯದು, ಆತ್ಮೀಯ ಸಂಬಂಧ ಹೊಂದಿರುವ ಸಹಮಿತ್ರ. ಉತ್ತರ ಗೆಳೆಯ. 14ನೆಯದು, ಸಂಗೀತದಲ್ಲಿ ನಿರ್ದಿಷ್ಟ ನಿಯಮಗಳನ್ನು ಅನುಸರಿಸುವ ಸ್ವರಗಳ ಸಂಯೋಜನೆ. ಉತ್ತರ ರಾಗ. 15ನೆಯದು, ಪಟಪಟ ಸಿಡಿಯುವ ಮದ್ದು. ಉತ್ತರ ಪಟಾಕಿ. 16ನೆಯದು, ಪರಿಗಣನೆಗೆ ಯೋಗ್ಯವಾದುದು. ಉತ್ತರ.